Hi hello, welcome back to South Indian Kitchen. ಇವತ್ತು ಸ್ಪೆಷಲ್ ಆಗಿ ಸಮ್ಮರ್ಗೋಸ್ಕರ ಒಂದು ಟೊಮೆಟೊ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಟೊಮೆಟೊ, ನಾಟಿ ಟೊಮೆಟೊ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಬೆಂಗಳೂರು ಕೂಡ ಬೆಂಗಳೂರು ಟೊಮೆಟೊ ಕೂಡ ತೊಗೋಬೋದು. ಜೊತೆಗೆ ಒಂದೂವರೆ ಟೀ ಸ್ಪೂನು ಖಾರದ ಪುಡಿ, ಒಂದು ಟೀ ಸ್ಪೂನು ಇಂಗು, ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ, ಒಂದು ಟೀ ಸ್ಪೂನು ಮೆಂತ್ಯ, ಒಂದೂವರೆ ಟೀ ಸ್ಪೂನ್ ಸಾಸಿವೆ, ಆಮೇಲೆ ಅವಶ್ಯಕತೆಗೆ ಆಯಿಲು, ಆಮೇಲಿಂದ ಉಪ್ಪು ರುಚಿಗೆ ತಕ್ಕಷ್ಟು. ಈ ಕಡೆ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಸ್ವಲ್ಪ ಸಾಸಿವೆ, ಆಮೇಲೆ ಪಾನು, ಮಿಕ್ಸಿ ಜಾರು ಮತ್ತು ಹುಣಸೆ ಹುಳಿ ಒಂದು ಇಪ್ಪತ್ತೈದು ಗ್ರಾಮ್ ತೊಗೊಂಡಿದ್ದೀನಿ. ನಾನಿಲ್ಲಿ ಯೂಸ್ ಮಾಡಿರೋದು ಇದಯಂ ನಾಲ್ ಎಳ್ಳೆಣ್ಣೆ. ಇದು ಇದನ್ನೇ ಯೂಸ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಉಪ್ಪಿನಕಾಯಿ. ಆಲ್ಮೋಸ್ಟ್ ಉಪ್ಪಿನಕಾಯಿಗೆಲ್ಲ ಈ ಈ ಎಣ್ಣೆನೇ ಯೂಸ್ ಮಾಡ್ತಾರೆ, ಎಳ್ಳೆಣ್ಣೆನೇ ಯೂಸ್ ಮಾಡ್ತಾರೆ. ಇದಯಮ್ಮೇ ಬೇಕು ಅಂತಿಲ್ಲ, ನೀವು ಯಾವುದಾದ್ರೂ ಹಾಕೋಬೋದು. ಎಳ್ಳೆಣ್ಣೆ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಫ್ಲೇವರು. ಮಾಡೋ ವಿಧಾನ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪ್ಯಾನ್ ಸ್ಟವ್ ಮೇಲಿಟ್ಟು ಸ್ಟವ್ ಆನ್ ಮಾಡ್ಕೊಳ್ಳಿ. ಸ್ಟವ್ ಬಿಸಿ ಆದ ತಕ್ಷಣ ಎತ್ತಿಟ್ಕೊಂಡಿರೋಂಥ ಎಣ್ಣೆ ಹಾಕಿ ಒಂದು ನಾಲ್ಕು ಟೇಬಲ್ ಸ್ಪೂನು ಎಣ್ಣೆ ಬಿಸಿಯಾಗಿದೆ. ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೆಟೊ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಏನು ಹಾಕಬಾರ್ದು, ಉಪ್ಪು ಮತ್ತು ಅರಿಶಿನ ಪುಡಿ ಈ ಎರಡು ನಿಮಿಷ ಆದಮೇಲೆ ಹಾಕಬೇಕು. ಚೆನ್ನಾಗಿ ಇದನ್ನು ಆಯಿಲಲ್ಲಿ ಮಾತ್ರ ಫ್ರೈ ಮಾಡಬೇಕು ಫಸ್ಟು. ಟೊಮೆಟೊ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಟೊಮೆಟೊ ಬರೀ ಆಯಿಲಲ್ಲೇ ಫ್ರೈ ಮಾಡಿದ್ರು ನೋಡಿ ಟೊಮೆಟೊ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಇವಾಗ ನಾನು ಉಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪು ಎಷ್ಟು ಬೇಕು ನೋಡಿ ನೀವು ಆ್ಯಡ್ ಮಾಡ್ಕೊಳ್ಳಿ. ಜೊತೆಗೆ ಎತ್ತಿಟ್ಕೊಂಡಿರೋಂಥ ಅರಿಶಿನ ಪುಡಿನೂ ಅದ್ರ ತಲೆ ಮೇಲೆ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದು ಚೆನ್ನಾಗಿ ಒಂದು ಐದು ನಿಮಿಷದಿಂದ ಆ ಹತ್ತು ನಿಮಿಷವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇದನ್ನು ಸೈಡಲ್ಲಿ ಎತ್ತಿಟ್ಕೋಬೇಕು ತಣಿಯೋದಕ್ಕೆ. ಆಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ಇದು ಚೆನ್ನಾಗಿರುತ್ತೆ ಇಡ್ಲಿಗೆ, ದೋಸೆಗೆ, ಪೂರಿಗೆ, ಚಪಾತಿಗೆ, ರೈಸಿಗೆ, ನೀವು ಏನಕ್ಕೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ಇದನ್ನ ಮಾಡಿ ಎತ್ತಿಟ್ಕೊಂಡ್ರೆ ಮಿನಿಮಮ್ ಹದಿನೈದು ದಿವಸ ಇಟ್ಕೋಬೋದು ಫ್ರಿಜ್ಜಲ್ಲಿ. ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಹಸಿ ಇಲ್ಲದೆ ಇರೋಂಥ ಸ್ಪೂನ್ ತೊಗೊಂಡು ಇದನ್ನ ಅವಾಗವಾಗ ಎತ್ಕೋಬೇಕು. ಹಸಿಯಾಗಿರೋ ಸ್ಪೂನ್ ಎಲ್ಲ ಹಾಕಬಾರ್ದು, ಬೇಗ ಹಾಳಾಗ್ಬಿಡುತ್ತೆ, ಅದನ್ನ ನೋಡ್ಕೋಬೇಕು. ಇವಾಗ ಒಂದು ಹತ್ತು ನಿಮಿಷ ಇದೇ ಥರ ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಅದೆಲ್ಲ ಉಪ್ಪು ಮತ್ತು ಅರಿಶಿನ ಪುಡಿ ಎಲ್ಲ ಅದಕ್ಕೆ ಸೆಟ್ ಆಗಲಿ. ಅಲ್ಲಿವರೆಗೂ ನಾನು ಹಾಗೆ ಬಿಡ್ತೀನಿ ಇದನ್ನು. ಫ್ಲೇಮ್ ಬಂದು ಒಂದು ಮೀಡಿಯಮಲ್ಲೇ ಇರಲಿ, ತುಂಬ ಹೈಯು ಬೇಡ, ತುಂಬ ಲೋನು ಬೇಡ. ಯಾಕಂದರೆ ಟೊಮೆಟೊ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತಲ್ಲ, ಅದರಿಂದ ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇದ್ರೇ ಅದು ಬೇಗ ಬೇಗ ಸೆಟ್ ಆಗಿ ಬೆಂದ್ಕೊಳ್ಳುತ್ತೆ. ಟೊಮೆಟೊ ಬೇಯೋಕ್ಕೂ ಜಾಸ್ತಿ ಟೈಮು ಬೇಕಾಗಿರಲ್ಲ. ನೀರು ಜಾಸ್ತಿ ಇದ್ರೂ ನಮಗೆ ಅದು ಸೆಟ್ ಆಗಲ್ಲ ಉಪ್ಪಿನಕಾಯಿಗೆ. ಸ್ವಲ್ಪ ನೀರು ನಾವು ಡ್ರೈ ಮಾಡಲೇಬೇಕು. ಇಲ್ಲಿಂದ ನಾವು ಡ್ರೈ ಮಾಡೋಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾ ಇದ್ರೆ ನೆಕ್ಸ್ಟ್ ನೆಕ್ಸ್ಟ್ ಸ್ವಲ್ಪ ಡ್ರೈ ಮಾಡಬೇಕು. ಯಾಕಂದರೆ ಮಿಕ್ಸಿಗೆ ಹಾಕಿ ಮಿಕ್ಸಿಯಿಂದ ತೊಳೆದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀವಿ, ಆವಾಗೂ ಸ್ವಲ್ಪ ನೀರಾಗುತ್ತೆ. ಅದರಿಂದ ಉಪ್ಪಿನಕಾಯಿಗೆ ಅದು ಸೆಟ್ ಆಗಲ್ಲ. ಇಲ್ಲ ಅಂತಂದರೆ ಅದು ಟೊಮೆಟೊ ಗೊಜ್ಜು ಥರ ಆಗ್ಬಿಡುತ್ತೆ. ಟೊಮೆಟೊ ಅದ್ರ ಪಾಡಿಗೆ ಅದು ಆಗ್ತಾ ಇದೆ, ಸೆಟ್ ಆಗ್ತಾ ಇದೆ. ಈ ಕಡೆ ಬಂದು ನಾನು ಪ್ಯಾನ್ ಆನ್ ಮಾಡಿ ಇನ್ನೊಂದು ಸ್ಟವ್ ಆನ್ ಮಾಡಿ ಇನ್ನೊಂದು ಪ್ಯಾನ್ ಇಟ್ಟಿದ್ದೀನಿ. ಇದರಲ್ಲಿ ಮೆಂತೆ ಹಾಕಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಳ್ಳಿ.
ಅದು ಘಮ ಬರುತ್ತಲ್ಲ ಮೆಂತೆದು, ಆ ವಾಸನೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಬೇಕದು. ಮೆಂತೆ ಎಲ್ಲ ಅಡುಗೆಯಲ್ಲೂ ಒಂದು ಈ ಥರ ಟೊಮೆಟೊ ತೊಕ್ಕು ಈ ಥರ ಅಡುಗೆಯಲ್ಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಚೇಂಜ್ ಆಗ್ತಾ ಇದೆ ಕಲರು, ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ನಾನು ಇದನ್ನು ತೆಗೆದು ಒಂದು ಬೌಲಲ್ಲಿ ಹಾಕ್ತೀನಿ, ಸ್ವಲ್ಪ ಆರ್ಕೊಳ್ಳಿ. ಮತ್ತೆ ಅದೇ ಪ್ಯಾನ್ ಇಟ್ಕೊಂಡು ಸಾಸಿವೆ ಹಾಕ್ತಾ ಇದ್ದೀನಿ, ಎತ್ತಿಟ್ಕೊಂಡಿರೋಂಥ ಸಾಸಿವೆ. ಸಾಸಿವೆ ಚಟಪಟ ಚಟಪಟ ಹಾರುತ್ತೆ, ಅದರಿಂದ ಸಾಸಿವೆನ ಈ ಥರ ತಿರುಗಿಸಿ, ಅದು ಅವಾಗ ಒಳಗಡೆ ಉಳ್ಕೊಳ್ಳುತ್ತೆ, ಮೇಲ್ಗಡೆ ಸಿಡಿದು ಆಚೆ ಹೋಗಲ್ಲ. ಕಲರ್ ಚೇಂಜ್ ಕಲರ್ ಚೇಂಜ್ ಆಗ್ತಾ ಇದೆ ಸಾಸಿವೆದು. ಸೌಂಡ್ ಕೂಡ ಬರ್ತಾ ಇದೆ ಚಟಪಟ ಚಟಪಟ. ನೋಡಿ, ಒಳಗಡೆ ಇರುತ್ತೆ. ನಾವು ಈ ಥರ ತಿರುಗಿಸ್ತಾ ಇದ್ರೆ ಹಾರಲ್ಲ. ಆಲ್ಮೋಸ್ಟು ರೆಡಿಯಾಗಿದೆ ಸಾಸಿವೆ ಕೂಡ. ಇದನ್ನು ಕೂಡ ಆರ್ಸೋದಕ್ಕೆ ಒಂದು ಬೌಲಲ್ಲಿ ಹಾಕಿರ್ತೀನಿ. ಆಮೇಲೆ ಇದೆರಡನ್ನೂ ಸಪ್ರೇಟಾಗಿ ಡ್ರೈ ಆಗಿ ಪೌಡ್ರ್ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕೊಂಡು ಬಿಸಿ ಇರೋ ಟೈಮ್ ಹಾಕಬೇಡಿ, ಬಿಸಿ ಇದ್ದಾಗ ಪೌಡ್ರ್ ಮಾಡಿದ್ರೆ ಅದು ಮುದ್ದೆ ಆಗ್ಬಿಡುತ್ತೆ. ಯಾಕಂದರೆ ಸಾಸಿವೆಯಲ್ಲಿ ಆಯಿಲ್ ಇರುತ್ತಲ್ವ, ಅದರಿಂದ ಇದೆರಡು ಆರ್ಲಿ. ಈ ಕಡೆ ಸೈಡಲ್ಲಿ ಟೊಮೆಟೊ ಏನಾಗಿದೆ ಅಂತ ನೋಡೋಣ ಬನ್ನಿ. ಟೊಮೆಟೊ ಆಲ್ಮೋಸ್ಟ್ ನೀರು ಕಡಿಮೆ ಆಗಿದೆ, ನೀರು ಇಂಕ್ಕೊಬಿಟ್ಟಿದೆ ಆಲ್ಮೋಸ್ಟು. ಇವಾಗ ನಾನು ಸ್ಟವ್ ಆಫ್ ಮಾಡಿ ಟೊಮೆಟೊನ ಆರಕ್ಕೆ ಇಡ್ತಾ ಇದ್ದೀನಿ. ಇದು ಚೆನ್ನಾಗಿ ಆರಿದ ಮೇಲೆ ಒಂದು ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಇವಾಗ ಸ್ಟೌವಿಂದ ಕೆಳಗಿಳಿಸ್ತೀನಿ. ಟೊಮೆಟೊ ಚೆನ್ನಾಗಿ ಆರಿದೆ, ಜೊತೆಗೆ ಹುಳಿ ನೀರು ಆ್ಯಡ್ ಮಾಡಿದ್ದೀನಿ. ನಾಟಿ ಟೊಮೆಟೊ ಆಗಿರೋದ್ರಿಂದ ಹುಳಿ ನೀರು ಜಾಸ್ತಿ ಏನು ಬೇಡ ಅನಿಸುತ್ತೆ, ಕಡಿಮೆನೇ ನಾನು ಹಾಕ್ತಿರೋದು. ಒಂದು ಇಪ್ಪತ್ತೈದು ಗ್ರಾಮ್ ಹುಳಿದು ನೀರನ್ನ ಆ್ಯಡ್ ಮಾಡಿದ್ದೀನಿ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬೋಕ್ಕೆ ರೆಡಿ ಮಾಡ್ತಿದ್ದೀನಿ. ಇವಾಗ ಆಯಿಲ್ ಬಿಸಿಯಾಗಿದೆ. ನಾನಿಲ್ಲಿ ಬೆಳ್ಳುಳ್ಳಿ ಒಂದು ಹತ್ತರಿಂದ ಹದಿನೈದು ಎಸಳು ತೊಗೊಂಡಿದ್ದೀನಿ. ಇದನ್ನು ಹಾಗೆ ಹಾಕ್ತೀನಿ. ಟೊಮೆಟೊ ಉಪ್ಪಿನಕಾಯಿಗೆ ಬೆಳ್ಳುಳ್ಳಿ ಹಾಕಬೇಕು ಅಂತೇನಿಲ್ಲ, ಬೆಳ್ಳುಳ್ಳಿ ಉಪ್ಪಿನಕಾಯಿ ಸಪ್ರೇಟಾಗಿ ಮಾಡ್ಬೋದು. ಅದು ಹೆಂಗೆ ಅಂತ ನಾನು ತೋರಿಸ್ಕೊಡ್ತೀನಿ ನನ್ನ ಟೈಮು. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಬಟ್ ನಮ್ಮ ಮನೇಲಿ ಎಲ್ಲರೂ ತಿಂತಾರೆ ಇದನ್ನು ಹಾಕಿದ್ರೆ ಬೆಳ್ಳುಳ್ಳಿನ. ಅದ್ರ ಜೊತೆ ಸಾಸಿವೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ರೋಸ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ದೂರ ನಿಂತ್ಕೊಳ್ಳಿ, ಸಿಡಿಬೋದು. ಜೊತೆಗೆ ನಾನು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಣ ಮೆಣಸಿನ್ಕಾಯಿ. ಆಮೇಲೆ ಒಂದು ಮುಷ್ಟಿ ಆಗೋಷ್ಟು ಕರಿಬೇವಿನ ಸೊಪ್ಪು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಸೌಂಡ್ ಬರುತ್ತೆ, ಚಟಪಟ ಚಟಪಟ. ನೋಡಿ, ಈ ಥರ ಸೌಂಡ್ ಬರುತ್ತೆ, ಚಟಪಟ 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 ಅಂತ. ಬೆಳ್ಳುಳ್ಳಿ ಕೂಡ ಈ ಥರ ಇದಾಗಿದೆ ನೋಡಿ, ಎಣ್ಣೆಯಲ್ಲಿ ರೋಸ್ಟ್ ಆಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿರೋಂಥ ಟೊಮೆಟೊ ಪ್ಯೂರಿನ ಇದರಲ್ಲಿ ಆ್ಯಡ್ ಮಾಡಬೇಕು. ನೋಡಿ, ಈ ಥರ ಇದೆ ಟೊಮೆಟೊ ಪ್ಯೂರಿ. ನಾನು ಆ್ಯಡ್ ಮಾಡ್ತೀನಿ. ಅವಾಗ ಸ್ಟವ್ ತುಂಬ ಕಡಿಮೆ ಇಟ್ಕೊಳ್ಳಿ, ಇಲ್ಲಾಂದರೆ ಮುಖಕ್ಕೆ ಹಾರೋ ಚಾನ್ಸ್ ಇರುತ್ತೆ. ಇದಕ್ಕೆ ನಾನು ಇಷ್ಟೇ ಇಷ್ಟು ನೀರು ಆ್ಯಡ್ ಮಾಡ್ತಾ ಇದ್ದೀನಿ ನೋಡ್ಕೊಳ್ಳಿ. ಒಂದು ತರ್ಟಿ ಎಮ್ ಎಲ್ ಆಗಷ್ಟೇ ನೀರು ಆ್ಯಡ್ ಮಾಡ್ತಿದ್ದೀನಿ. ಇದು ಮಿಕ್ಸಿಲೆಲ್ಲ ಅಂಟ್ಕೊಂಡಿದೆ, ಒಂದು ಅದನ್ನು ಜಸ್ಟ್ ಮಿಕ್ಸಿ ಮಿಕ್ಸಿಗೆ ನೀರು ಹಾಕಿ ಚೆನ್ನಾಗಿ ಶೇಕ್ ಮಾಡಿ ಆ ನೀರನ್ನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಎಣ್ಣೆ ಮೇಲೆ ಬರೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು.
ಆವಾಗ ಮಿಡ್ಲಲ್ಲಿ ಆ್ಯಡ್ ಎರಡು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡೋಕ್ಕಿದೆ, ಅದು ಬ್ಯಾಲೆನ್ಸ್ ಇರೋದು, ಅದನ್ನು ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾನೆ ಇರಿ, ಈ ಥರ ನೀರು ಇರಬಾರ್ದು. ಆಮೇಲಿಂದ ಕಲರ್ ಚೇಂಜ್ ಆಗುತ್ತೆ. ನಾವು ಇವಾಗ ಕಾಶ್ಮೀರ್ ಮೆಳ್ಗ ಇದು ಮೆಣಸಿನ ಪುಡಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಲರ್ ರೆಡ್ ಬರುತ್ತೆ. ಮನೇಲೇ ಮಾಡಿರೋದ್ರಿಂದ ಸ್ವಲ್ಪ ಕಲರ್ ಕಮ್ಮಿ ಬರುತ್ತೆ. ನಾನು ಕೂಡ ಮನೇಲೇ ಮಾಡಿರೋ ಮೆಣಸಿನ ಪುಡಿನೇ ಹಾಕ್ತಾ ಇರೋದು. ಟೊಮೆಟೊ ಪ್ಯೂರಿ ಹಾಕಿ ಒಗ್ಗರಣೆ ಜೊತೆ ಬಿಟ್ಟಿದ್ದೆ. ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಆಗಿದೆ. ಇವಾಗ ನೋಡಿ, ಈಗ ನಾನು ರುಬ್ಬಿಟ್ಕೊಂಡಿರೋಂತಹ ಮೆಂತೆ ಪುಡಿ ನೋಡಿ, ಈ ಥರ ಮೆಂತೆ ಮತ್ತು ಸಾಸಿವೆ ಹಾಕಿ ರುಬ್ಬಿಟ್ಕೊಂಡಿದ್ದಲ್ಲ, ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ತೀನಿ. ಅದ್ರ ಜೊತೆಗೆ ಖಾರದ ಪುಡಿ ಎತ್ತಿಟ್ಕೊಂಡಿರೋಂಥದ್ದು ಹಾಕ್ತಾ ಇದ್ದೀನಿ. ಇವಾಗ ಇದೆರಡನ್ನೂ ಚೆನ್ನಾಗಿ ಸೆಟ್ ಆಗಬೇಕು. ಸೆಟ್ ಆಗೋ ಥರ ಮಿಕ್ಸ್ ಮಾಡಿ ಇದು ಕೂಡ ಬಿಡಬೇಕು. ಹಾಗೆ ಲಾಸ್ಟಲ್ಲಿ ಒಂದೇ ಒಂದು ಐಟಮ್ ಇದೆ, ಇಂಗು. ಅದಿನ್ನೂ ಇಟ್ಕೊಂಡಿರ್ತೀನಿ. ಎಣ್ಣೆ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಮಿಕ್ಸ್ ಆಗಿ ಇದೆಲ್ಲ ಸೆಟ್ ಆಗಿ ಚೆನ್ನಾಗಿ ಬಾಯ್ಲ್ ಆದಮೇಲೆ ಬೆಂದಮೇಲೆ ಎಣ್ಣೆ ಸೈಡಲ್ಲಿ ಸೈಡಲ್ಲಿ ಸೇರ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಹಿಂಗೆ ಹಾಕಿ ಇದನ್ನು ಒಂದು ಎರಡು ನಿಮಿಷ ಬಿಟ್ಟು ಇಳಿಸ್ಕೋಬೇಕು. ಇವಾಗ ನೋಡಿ ಕಲರ್ ಚೇಂಜ್ ಆಯಿತು. ಮೆಣಸಿನ ಪುಡಿ, ಮೆಣಸಿನ್ಕಾಯಿ ಪುಡಿ ಹಾಕಿರೋದು ಮತ್ತು ಮೆಂತೆ ಸಾಸಿವೆ ಪುಡಿ ಹಾಕಿರೋದು ಕಲರ್ ಚೇಂಜ್ ಆಯಿತು. ಇದು ಲೋ ಫ್ಲೇಮಲ್ಲೇ ಆಗಬೇಕು, ಅದರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ಮಾಡಬೇಕಾದ್ರೆ ನಾವು ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ನಾವು ಮಾಡೋ ಟೇಸ್ಟ್, ನಾವು ಅನ್ಕೊಳೋ ಟೇಸ್ಟ್ ಟೊಮೆಟೊ ಉಪ್ಪಿನಕಾಯಿ ಬರಲ್ಲ. ತುಂಬ ಲೋ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರು ಕೂಡ ಮೇಲೆಲ್ಲ ಸಿಡಿಯುತ್ತೆ, ಆಮೇಲಿಂದ ಆ ಟೇಸ್ಟ್ ಬರಲ್ಲ. ಅದು ಯಾವಾಗಲೂ ಒಂದು ಟೇಸ್ಟ್ ಬರಬೇಕಿದು ಅಂತಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ಇವಾಗ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಆಗಿದೆ. ನೆಕ್ಸ್ಟ್ ಆಯಿಲ್ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೈಡ್ ಸೈಡಲ್ಲಿ ಈ ಥರ ಸೈಡ್ ಈ ಥರ ಜಾಗ ಇದೆಯಲ್ಲ, ಈ ಥರ ಸೈಡಲ್ಲೆಲ್ಲ ಆಯಿಲ್ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಹಿಂಗೆ ಹಾಕಿ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಎಣ್ಣೆ ಹೇಗೆ ಬಿಟ್ಟಿದೆ ಅಂತ ಕಾಣಿಸ್ತಾ ಇದೆ ನೋಡಿ. ಈಗ ನಾ ಬಂದು ಲಾಸ್ಟಲ್ಲಿ ಹಿಂಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಎರಡು ದಿನ ಯೂಸ್ ಮಾಡಬೇಡಿ, ಯಾಕಂದರೆ ಮೆಂತೆ ಮತ್ತು ಸಾಸಿವೆ ಪುಡಿ ಇದರಲ್ಲಿ ಸೆಟ್ ಆಗಬೇಕು. ಸೆಟ್ ಆದಮೇಲೆ ಆಮೇಲೆ ಯೂಸ್ ಮಾಡಿ, ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ನೋಡಿ ಥಿಕ್ನೆಸ್ ಯಾವ ಥರ ಇದೆ ಅಂತ. ನಾವು ಫಸ್ಟು ಟೊಮೆಟೊ ಪ್ಯೂರಿ ಹಾಕಿದಾಗ ನೀರು ನೀರು ಥರ ಇತ್ತು. ಇದು ನೋಡಿ ಒಂದು ಕಡೆ ನಾನು ಹಿಂಗೆ ಎಳೆದ್ರೆ ಒಂದು ಸೈಡಲ್ಲಿ ಎಳೆದ್ರೆ ಎಲ್ಲ ಸೈಡಲ್ಲೂ ಒಂದು ಸೈಡಿಗೆ ಸೇರ್ತಾ ಇದೆ. ಎಷ್ಟು ನೀಟಾಗಿ ಬರ್ತಿದೆ ಅಂತ. ಇವಾಗ ಹಿಂಗೆ ಹಾಕಿ ಒಂದರಿಂದ ಎರಡು ನಿಮಿಷ ನಾನು ಹಾಗೆ ಬಿಟ್ಟು ಚೆನ್ನಾಗಿ ಆರಿದ ಮೇಲೆ ಈ ಒಂದಿನ ಈ ಪಾತ್ರೆಯಲ್ಲಿ ಹಾಗೆ ಬಿಟ್ಬಿಡಿ, ಮಾಡಿರೋ ಪಾತ್ರೆಯಲ್ಲಿ ಹಾಗೆ ಇರಲಿ, ಚೆನ್ನಾಗಿ ಸೆಟ್ ಆಗುತ್ತೆ. ಆಮೇಲೆ ಒಂದು ಜಾರ್ ಜಾಡಿ ಒಳಗಡೆ ಅಥವಾ ಗ್ಲಾಸ್ ಜಾಡಿ ಒಳಗಡೆ, ಪಿಂಗಾಣಿ ಜಾಡಿ ಒಳಗಡೆ ಹಾಕಿ ಫ್ರಿಜ್ ಒಳಗಡೆ ಎತ್ತಿಟ್ಕೊಳ್ಳಿ. ನೀರು ಮುಟ್ಸಿರೋ ಸ್ಪೂನಲ್ಲಿ, ಆ ನೀರು ಮುಟ್ಟಿರೋ ಕೈಯಲ್ಲೆಲ್ಲ ಹಾಕ್ಬಿಡಿ. ನೀರು ಇಲ್ಲದೆ ಇರೋ ಥರ ಡ್ರೈ ಆಗಿರೋ ಸ್ಪೂನು ಅದನ್ನು ಯೂಸ್ ಮಾಡಿ ನೀವು ಸರ್ವ್ ಮಾಡ್ಕೋಬೋದು. ಇದು ನೋಡಿ ಚೆನ್ನಾಗಿದೆ. ಅದು ಜ್ವರ ಬಂದಿರೋರಿಗೆ, ಹುಷಾರಿಲ್ಲದಿರೋರಿಗೆ ಅಥವಾ ಬಾಯಿ ಕೆಟ್ಟ ಕೆಟ್ಟೋಗಿರೋರಿಗೆ ಇದನ್ನೆಲ್ಲ ಕೊಟ್ಬಿಟ್ರಂತೂ ಅಮೃತ ಅಮೃತ ಇದ್ದಂಗಿರುತ್ತೆ. ನೋಡಿ ಇವಾಗ ಹಿಂಗಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಟ್ಟಿದ್ದೀನಿ. ಇವಾಗ ಮತ್ತೆ ಸೈಡಿಂದ ಎಲ್ಲ ಎಣ್ಣೆ ಬಿಡ್ತಾ ಇದೆ. ಫ್ಲೇಮ್ ಅಂತೂ ಫುಲ್ ಕಡಿಮೆ ಇಟ್ಕೋಬೇಕು. ಸಿಮ್ ಅಂದರೆ ಫುಲ್ ಸಿಮ್ಮಲ್ಲಿ ಇಟ್ಟಿರಬೇಕು. ನೋಡಿದ್ರಲ್ಲ ರೆಡಿ ಆಗಿದೆ. ಇನ್ನೂ ಒಂದು ಎರಡರಿಂದ ಮೂರು ನಿಮಿಷ ನಾನು ಮತ್ತೆ ಬಿಡ್ತೀನಿ ಸಿಮ್ಮಲ್ಲೇ. ಹಾಗೆ ಸೆಟ್ ಆಗುತ್ತೆ. ಸೆಟ್ ಆದಮೇಲೆ ಕೆಳಗಿಳಿಸಿ ಆರಕ್ಕೆ ಬಿಟ್ಟು ಒಂದಿನ ಇದರಲ್ಲೇ ಬಿಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿದೆ ಅಂತ. ನೀವು ಟ್ರೈ ಮಾಡಿ ಟೊಮೆಟೊ ಉಪ್ಪಿನಕಾಯಿ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಗಳು ಬೇಕು ಅಂತಂದರೆ, ಯಾವುದಾದ್ರೂ ಕುಕಿಂಗ್ ಟಿಪ್ಸ್ ಬೇಕು ಅಂತಂದರೆ ನನಗೆ ಕೇಳಿ, ನನ್ನ ಕಮೆಂಟ್ಸಲ್ಲಿ ತಿಳಿಸಿ, ನಾನು ನಿಮಗೆ ಸಜೆಷನ್ ಮಾಡ್ತೀನಿ.